ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಈ ಒಂದು ವಿಡಿಯೋ ಬೆಂಗಳೂರು ಟು ಶಿವಮೊಗ್ಗ ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಫ್ಯಾಮಿಲಿ ಫಂಕ್ಷನ್ಗೆ. ತುಂಬ ದಿನ ಆದಮೇಲೆ ನಮ್ಮ ಮನೇಲಿ ಒಂದು ಫ್ಯಾಮಿಲಿ ಫಂಕ್ಷನ್ ನಡೀತಾ ಇದೆ. ಅದಕ್ಕೆ ಅಟೆಂಡ್ ಮಾಡಬೇಕು ಅಂತ ಹೇಳಿ ಬೆಂಗಳೂರಿಂದ ಬಸ್ ಬುಕ್ ಮಾಡಿಕೊಂಡು ತುಂಬ ಕಷ್ಟಪಟ್ಟು ಹೊರಡ್ತಾ ಇದ್ದೀನಿ. ವಿಶೇಷ ಅಂತ ಹೇಳಿದ್ರೆ ಈ ನಮ್ಮ ಚೀಫ್ ಗೆಸ್ಟ್ nameing ceremony, ನಮ್ಮನೆ ಪುಟಾಣಿ ಕಂದಮ್ಮನ nameing ceremony. ನಮ್ಮ ಸಿಸ್ಟರ್ ಮಗು, ನನಗೂ ಮಗು, ನಮಗೆ ತುಂಬ ಇಷ್ಟ ಮಕ್ಕಳು ಅಂತ ಹೇಳಿದ್ರೆ ಈ ನಾಲ್ಕನೇ ಮಗು ಅಂತ ಹೇಳ್ಬೋದು ನಮಗೆ. ಇವನ ಒಂದು ನಾಮಕರಣ ಇಟ್ಕೊಂಡಿದ್ವಿ. ಅಂದರೆ ಆಗಸ್ಟಲ್ಲಿ ಹುಟ್ಟಿದ್ದು, ಇವಾಗ ಅಕ್ಟೋಬರ್ 12ಕ್ಕೆ ನಾಮಕರಣ ಮಾಡ್ಕೊಂಡಿದ್ವಿ. ಅವ್ನ ನೆಂಟರೆಲ್ಲ ಬಂದುಬಿಟ್ರು. ನಮ್ಮನೆ ಪಾಪು ದಂಗಾಗ್ಬಿಟ್ಟ ಎಲ್ಲರನ್ನೂ ನೋಡಿ. ಯಾಕೆಂದರೆ ತುಂಬ ಅಜ್ಜಿ ಅಂದಿರು, ಅತ್ತೆ ಅಂದರು, ಎಲ್ಲರೂ ಬಂದರು. ಅದು ಫಸ್ಟ್ ಟೈಮ್ ಅವನು ಎಲ್ಲರನ್ನೂ ನೋಡ್ತಾ ಇರೋದು. ನೆಂಟರೆಲ್ಲ ಲೇಟಾಗಿ ಬಂದರು, ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ನಾನು ಕೂಡ ಇನ್ವೈಟ್ ಮಾಡಿದ್ದೆ ಎಲ್ರಿಗೂ. ಅದರಲ್ಲಿ ಬಂದಿರೋಂಥ ಫ್ರೆಂಡ್ಸ್ ಅಂದರೆ ಇವ್ರು ನೋಡಪ್ಪ.
ಸ್ಮೈಲ್ ಮಾಡ್ರಿ.
ನಮ್ಮೂರ ದೇವಸ್ಥಾನದಲ್ಲೇ ಇಟ್ಕೊಂಡಿದ್ವಿ, ಬೂದಿಸ್ವಾಮಿ ದೇವಸ್ಥಾನದಲ್ಲಿ ನಾಮಕರಣ.
ಇವತ್ತು ಅಪರೂಪಕ್ಕೆ ಸಿಕ್ಕ ಗಣಿಗಳು ಇವರು,
ನೋಡಿ.
ಗಣಿದಣಿಗಳು ಅಲ್ಲ,
ಗಣಿ ದಣಿಗಳು. ಬಾರ ಖುಷಿ.
ಗಣಿದಣಿಗಳು. ಹೇಳ್ರಿ, ಏನನ್ಸುತ್ತೆ?
ಹೆಂಗ ಮಾಡ್ತಾರಲ್ಲ ಹಿಂಗ ಹಿಂಗ.
ಯೂಟ್ಯೂಬಿಗೆ ಹೋಗುತ್ತಿದ್ದು.
ಯೂಟ್ಯೂಬಿಗೆ ಹೋಗತ್ತಂತೆ. ಹುಷಾರ.
ಶೋಭಾ ನೋಡಿ.
ನೆಂಟರೆಲ್ಲ ದೇವಸ್ಥಾನ ಕಡೆ ಬಂದರು, ಎಲ್ಲರೂ ದೇವಸ್ಥಾನದಲ್ಲೇ ಸೇರ್ಕೊಂಡ್ವಿ. ಇನ್ನೇನು ನಾಮಕರಣ ಮಾಡೋದಕ್ಕೆ ತೊಟ್ಲನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಯಾರು ಅಂತ ಹೇಳಿದ್ರೆ ನಮ್ಮ ಪಾಪನ ಸೋದರ ಅತ್ತೆ ಅಂದರು ಇವರೇ ನೋಡಿ. ಅತ್ತೆ ಅಂದ್ರೆ ಏನು ಮಾಡಬೇಕಾಗಿರೋದ್ರಿಂದ ಹಾಗಾಗಿ ಅವರ ತೊಟ್ಲನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಶೃಂಗಾರ ಮಾಡ್ತಾ ಇದ್ದಾರೆ ಹೂವಿನಿಂದ. ಇವರು ಅತ್ತೆ ಅಂದರು. ಮೂರು ಜನ, ಮೂರಲ್ಲ ನಾಲ್ಕು ಜನ ಬಂದಿದ್ದಾರೆ. ಎಲ್ಲರೂ ಸೇರಿ ಹೂವಿನಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದಾರೆ. ಅದು ತೊಟ್ಲು ಶಾಸ್ತ್ರ ಅಂತ ಹೇಳಿದ್ರೆ ಗಂಡಿನ ಕಡೆಯವನರಿಗೆ ಪ್ರಾಮುಖ್ಯತೆ ಇರುತ್ತೆ. ಹಾಗಾಗಿ ಅವ್ರ ಅತ್ತೆಯಂದರು ತೊಟ್ಲನ್ನು ಶೃಂಗಾರ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಮಾತ್ರ ನನ್ನ ಫ್ರೆಂಡ್ಸ್ ಜೊತೆ ನಾನು ಮಾತಾಡ್ತಾ ಇದ್ದೆ. ಅಂದರೆ ತುಂಬ ದಿನಕ್ಕೆ ಅವರು ನನ್ನ ಫ್ಯಾಮಿಲಿ ಫಂಕ್ಷನಿಗೆ ಬಂದಿದ್ದು. ತೊಟ್ಲು ಎಲ್ಲ ರೆಡಿ ಮಾಡ್ಕೊಳ್ತಾ ಇರುವಾಗ ಈ ಕಡೆ ತೊಟ್ಲು ಶಾಸ್ತ್ರಕ್ಕೆ ಏನು ಬೇಕೋ ಶಾಸ್ತ್ರಗಳೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಮಗೆ ತುಂಬ ಸ್ಪೆಷಲ್ ಅಂದರೆ ಬೂದಿಸ್ವಾಮಿ ದೇವಸ್ಥಾನದಲ್ಲಿ ಮಾಡಿರೋದು. ನಮಗೆ ತುಂಬ ನಂಬಿಕೆ ಇದೆ ನಮ್ಮೂರ ದೇವ್ರ ಮೇಲೆ. ಹಾಗಾಗಿ ಅಲ್ಲೇ ನಾಮಕರಣ ಮಾಡಬೇಕು ಅಂತ ಹೇಳಿ ಹೇಳ್ಕೊಂಡ್ರು. ಹಾಗೆ ನಮ್ಮ ಮಾವ ಕೂಡ ಪೂಜೆ ಮಾಡ್ತಾರೆ ದೇವರ ಪಾಪುಗೆ ನೋಡಿ. ಇನ್ನು ಪೂಜೆ ಸ್ಟಾರ್ಟ್ ಆಯಿತು. ದೇವ್ರ ಹತ್ರ ಫಸ್ಟು ಪೂಜೆ ಮುಗಿಸ್ಕೊಂಡು ಆಮೇಲೆ ನಾಮಕರಣ ಸ್ಟಾರ್ಟ್ ಮಾಡೋದು ಅಂತ ತುಂಬ ಲೇಟಾಗಿತ್ತು. ನಮ್ಮ ಈ ದೇವರು ನಮ್ಮೆಲ್ರಿಗೂ ರಕ್ಷಾ ಕವಚವಾಗಿ ಯಾವತ್ತೂ ನಮ್ಮ ಕೈ ಬಿಟ್ಟಿಲ್ಲ. ಹಾಗಾಗಿ ಪ್ರಾರಂಭ ಇಲ್ಲಿಂದನೇ ಆಗಲಿ ಅಂತ ಹೇಳಿ ನಾಮಕರಣ ಇಲ್ಲೇ ಇಟ್ಕೊಂಡಿದ್ದು. ಹಾಗೆ ಎಲ್ರಿಗೂ ಬಂದಿರೋರಿಗೆ ಕಂಕಣ, ಈ ಹಳ್ಳಿ ಸಂಪ್ರದಾಯ ಪ್ರಕಾರ ಏನಿರುತ್ತೆ traditional ಅದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ತೊಟ್ಲು ಕೂಡ ಹಾಗೆ ನಿಧಾನವಾಗಿ ಚಂದವಾಗಿ ರೆಡಿ ಆಯಿತು. ಅವ್ರ ಅತ್ತೆ ಬಲೂನ್ ಕೂಡ ತಗೊಂಡು ಬಂದಿದ್ದೆ, ಹೂ ಕೂಡ ತಗೊಂಡು ಬಂದಿದ್ವಿ. ಅದೊಂಥರ ಚೆನ್ನಾಗಿರತ್ತೆ. ನಮ್ಮ ಮನೇಲಿ ಮಕ್ಕಳು ಕೂಡ ತುಂಬ ಜನ ಜಾಯ್ನ್ ಆಗಿದ್ರು ನೋಡಿ.
ಹಾಕ್ರಿ ಬೇಗ ಮಾಮಾರೆ. ಹಾಯ್ ಹಾಯ್ ಹಾಯ್.
ಇದು ಕೂಡ ನಮ್ಮ ಮನೆ ಪಾಪು, ನಮ್ಮ ಸಿಸ್ಟರ್ ಮಗಳು, ಅವಳ ಜೊತೆ ಒಂದು ಸೆಲ್ಫಿ.
ಇಲ್ಲ ಅವಿ.
ಇದು ನನ್ನ ಮಗ, ಮುದ್ದು ಮಗ. ನಮಗೆ ತುಂಬಾ ಇಷ್ಟ ಮಕ್ಕಳು ಅಂತ ಹೇಳಿದ್ರೆ, ದೊಡ್ಡೋರ್ಗಿಂತ ಮಕ್ಕಳ ಜೊತೆನೇ ನಾವು ತುಂಬ ಚೆನ್ನಾಗಿ ಬೆರೀತೀವಿ. ಅಂತೂ ಇಂತೂ ಅವ್ರ ಅತ್ತೆಂದರು ಫೈನಲ್ಲಾಗಿ ತೊಟ್ಲನ್ನು ರೆಡಿ ಮಾಡಾಯಿತು ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಕೂಡ ಮಾಡಿದ್ದಾರೆ. ಅವರಿಗೆ ತುಂಬ ಇಷ್ಟ ಇತ್ತು, ಅವರಿಗೆಲ್ಲ ಒಂದು ಫಸ್ಟ್ ಪಾಪು, ಹಾಗಾಗಿ ಅವರಿಗೂ ತುಂಬ ಆಸೆ ಇತ್ತು. ತೊಟ್ಲು ಕೂಡ ರೆಡಿ ಆಯಿತು. ನನ್ನ ಅಳಿಯ, ಇದು ನಮ್ಮನೆಯ ಮೊದಲ ಕಂದ. ಇದಾದಮೇಲೆ ಇವರೆಲ್ಲ ಹುಟ್ಟಿರೋದು. ನಾನು ಕೂಡ ನೋಡಿ ಸಿಂಪಲಾಗಿ ರೆಡಿಯಾಗಿದ್ದೀನಿ ನೋಡಿ. ಅಂತೂ ಇಂತೂ ತುಂಬ ಚೆನ್ನಾಗಿ ತೊಟ್ಲನ್ನು ರೆಡಿ ಮಾಡಿದ್ರು ಅವ್ರ ಅತ್ತೆಂದರು. ಅಂತೂ ಇಂತೂ ತುಂಬ ಚೆನ್ನಾಗಿ ನಡೀತಾ ಇದೆ ಅನಿಸ್ತು. ತುಂಬಾ ಖುಷಿ ಆಯಿತು. ನಾನು ತುಂಬ ದಿನ ಆದಮೇಲೆ ಭಾಗಿಯಾಗಿದ್ದೆ. ಹಾಗಾದಮೇಲೆ ನಮ್ಮ ಸಿಸ್ಟರು ಎಲ್ಲ ಬಂದಿರೋಂಥ ನೆಂಟರೆಲ್ರಿಗೂ ಮತ್ತು ಅದೇನು ಶಾಸ್ತ್ರಕ್ಕೆ ಬೇಕಾದಂಥ ಮಡ್ಲಕ್ಕಿ ಹಾಕ್ಕೊಂಡು ಇನ್ನೇನು ರೆಡಿ ಆಗ್ತವ್ರೆ. ಆ ಮಗು ಅಂತೂ ಅವರ ಸಂಬಂಧಿಕರ ಕೈಲಿ, ನನ್ನ ಅತ್ತೆಂದರು ಅಜ್ಜಿಯಂದರು ಎಲ್ಲರೂ ಮುದ್ದಾಡೋದ್ರಲ್ಲೇ ಬ್ಯುಸಿ ಇದ್ದರು. ಬಟ್ ಆ ಪಾಪು ಯಾರ ಕೈಲೂ ಇಲ್ಲ. ಒಬ್ರು ಆದ ತಕ್ಷಣ ಒಬ್ರು ಆದ ತಕ್ಷಣ ಎತ್ಕೊಳ್ತಾಯಿದ್ರು. ಅವನು ಕೂಡ ಕ್ಯೂಟಾಗಿ ಸುಮ್ಮನೆ ಇದ್ದ. ಅದು ತುಂಬ ಖುಷಿ ಅನ್ನಿಸ್ತಿತ್ತು. ಸ್ವಲ್ಪನೂ ಕಿರಿಕ್ ಮಾಡಿಲ್ಲ ಅವನು ಡೇ ಫುಲ್ಲು. ತುಂಬ ಚೆನ್ನಾಗಿ ಕೋಪ್ರೇಟಿವ್ ಮಾಡ್ದೆ. ಅವ್ರ ಅಜ್ಜಿ ಅಂದರು ಅತ್ತೆಂದರು ಯಾರು ಎತ್ಕೊಳ್ತಾರೋ ಅವ್ರ ಜೊತೆ ಆರಾಮಾಗಿದ್ದ. ಅದು ತುಂಬ ಖುಷಿ ಆಗ್ತಿತ್ತು. ಸ್ವಲ್ಪನೂ ಕಿರಿಕ್ ಮಾಡಿಲ್ಲ, ಚೂರೂ ಅಳ್ಳಿಲ್ಲ ಅವತ್ತು. ಈ ದೇವಸ್ಥಾನನ ನಮ್ಮ ಮಾವನೇ ಪೂಜೆ ಮಾಡ್ತಾ ಇರೋದ್ರಿಂದ ನಮಗಿನ್ನೂ ಸ್ವಲ್ಪ ನಮ್ಮವರೇ ಎಲ್ಲರೂ ಸೇರಿಕೊಂಡು ತುಂಬ ಚೆನ್ನಾಗಾಯಿತು ಅಂತ ಅಂದ್ಕೊಂಡೆ.
ಗೀತೆ ಗೀತಾ.
ಹಾಗೆ ನಮ್ಮ ಇದು ನೋಡಿ ಜಡೆ ಹಾಕ್ಕೊಂಡು ಅವಳು ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು.
ನಗ್ಯಾಡ. ಹಿಂಗಿಡ್ಕ, ಹಿಂಗಿಡ್ಕ, ಹಿಂಗಿಡ್ಕ.
ಹಾಗಾಗಿ ಅವಳದೊಂದು ವೀಡಿಯೋ ಮಾಡಿಕೊಂಡೆ.
ಇಲ್ಲ ಇಲ್ಲ ಇಲ್ಲಿ ನೋಡಿ, ಇಲ್ಲದ ಹಿಂಗಿಟ್ಕ, ಹಿಂಗಿಟ್ಕ.
ಹೆಣ್ಮಕ್ಳಿಗೆ ಶೃಂಗಾರ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾರೆ ನೋಡಿ. ಹೆಣ್ಣಿಗೆ ಕೂದಲು ಎಷ್ಟು ಚಂದ ಅಂತ ಹೇಳಿ ಇದು ನೋಡಿದ್ರೆ ಗೊತ್ತಾಗುತ್ತೆ.
ಜಡಿ ನೋಡಿ ಎಲ್ಲ ಹೆಂಗಿತ್ತೆ.
ಅವ್ರ ಸೋದರತ್ತೆ, ನಮ್ಮ ಪಾಪನ ಸೋದರತ್ತೆ ನಾಮಕರಣ ಅವರೇ ಮಾಡಬೇಕಾಗಿರೋದ್ರಿಂದ ಇನ್ನೇನು ನಾಮಕರಣದ ಶಾಸ್ತ್ರ ರೆಡಿ ಆಯಿತು. ಅವ್ರ ಅತ್ತೆ ಕೈಲೇ ತೊಟ್ಲು ಶಾಸ್ತ್ರ ಪೂಜೆ ಮಾಡಿ, ಅವರೇ ಅತ್ತೆನೇ ಪೂಜೆ ಮಾಡಿ, ಅವ್ರ ಅತ್ತೆಯಿಂದನೇ ಫಸ್ಟು ಎಲ್ಲ ಶಾಸ್ತ್ರಗಳು ಶುರುವಾಗಿ ಅವರ ಹೆಸರನ್ನು ಕರಿಬೇಕು. ಅದೊಂಥರ ಅತ್ತೆಯಂದರಿಗಿರೋಂಥ ಹಕ್ಕು, ಅದೊಂದು ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಅವ್ರ ಸೋದರತ್ತೆ.
ನಮ್ಮ ಪಾಪನ ಸೋದರತ್ತೆ ತೊಟ್ಲನ್ನು ಪೂಜೆ ಮಾಡಿ ಅದನ್ನೆಲ್ಲ ಮುಗಿಸಿ ರೆಡಿ ಮಾಡಿದ್ರು.
ಗೊತ್ತಿಲ್ಲ, ಈಗ ಗೊತ್ತಾಗುತ್ತೆ.
ಅದಾದಮೇಲೆ ನೋಡಿ ತೊಟ್ಲು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
ನಾವು ಕಳಿಸ್ಬೇಕಾದ್ರೆ.
ನನಗೆ ಕೂಡ ತುಂಬ ಖುಷಿ ಆಯಿತು. ಅಂತೂ ಎಲ್ಲರೂ ವೀಡಿಯೋ ಫೋಟೋ ಅದರಲ್ಲೇ ಬ್ಯುಸಿ. ದೇವಸ್ಥಾನದಲ್ಲಾಗಿರೋದ್ರಿಂದ ಇನ್ನೂ ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಎಲ್ಲ ಆದಮೇಲೆ ಹಳ್ಳಿಯ ಸಂಪ್ರದಾಯ ಪ್ರಕಾರ ಏನು ಮೊದಲು ದೇವರ ಹೆಸರುಗಳನ್ನು ಕರೆದು, ಅದಾದಮೇಲೆ ಅವರ ಜಾತಕದ ಪ್ರಕಾರ ಯಾವ್ದು ಬರುತ್ತೋ ಅದನ್ನು ಕರೆದು ಫೈನಲ್ಲಾಗಿ ನಾವು ಒಂದು ನೇಮ್ ಸೆಲೆಕ್ಟ್ ಮಾಡಬೇಕಾಗತ್ತೆ. ಅವ್ರ ಅತ್ತೆ ಮೊದಲಿಗೆ ತೊಟ್ಲಿಗೆ ಹಾಕ್ತಾಯಿದ್ದಾರೆ ಪಾಪನ್ನ. ತೊಟ್ಲು ಶಾಸ್ತ್ರ ಇಷ್ಟು ಚೆನ್ನಾಗಿ ಬಂತು, ತುಂಬ ಖುಷಿ ಆಯಿತು ನಮಗೆ. ಅಂತೂ ಇಂತೂ ನಮ್ಮ ಪಾಪನ ನಾಮಕರಣ ಮಾಡೇ ಬಿಟ್ವಿ. ಅವ್ರ ಅತ್ತೆ ಕಡೆಯಿಂದ ನೋಡಿ 5 ಜನ ಸೇರಿ ಆ ಶಾಸ್ತ್ರಗಳನ್ನು ಅದು ಎಲ್ಲ ದೇವರುಗಳ ಹೆಸರು ಹೇಳಿ, ಕೊನೆಗೆ ಅವರ ಜಾತಕ ಪ್ರಕಾರ ಯಾವ್ದು ಹೆಸರು ಬಂದಿರುತ್ತೋ ಆ ಹೆಸರನ್ನು ಹೇಳಿ ಲಾಸ್ಟಲ್ಲಿ ಒಂದು ಹೆಸರನ್ನು ಕರಿತೀವಿ. ನಮಗೇನು ಇಷ್ಟನೋ ಆ ಹೆಸರು. ಅವ್ರ ಅತ್ತೆ ಕಡೆಯಿಂದ ತೊಟ್ಲು ಶಾಸ್ತ್ರ ಆಯಿತು. ಅವನಿಗೆ ಬಂದಿರೋದು ಕೀರ್ತಿರಾಜ್ ಕಿಶನ್ ಅಂತ ಹೇಳಿ ಬಂದಿದ್ದು. ನಾನು ಕಾದಲ್ಲೇ ಇಡಬೇಕು ಅಂತ ಹೇಳಿ ಬೇರೆ ಹೆಸರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಒಪಿನಿಯನ್ ಬೇರೆ ಬೇರೆ ಇರೋದ್ರಿಂದ ಅವ್ರ ಕಡೆ ಕಿಶನ್ ಅಂತ, ನಮ್ಮ ಕಡೆ ಕುಶಾನ್ ಅಂತ. ತೊಟ್ಲು ಶಾಸ್ತ್ರ ಆಯಿತು. ನಮ್ಮ ಪಾಪು ಅಂತೂ ಇಂತೂ ನಾಮಕರಣ ಮಾಡಿಕೊಂಡ. ಇದಂತೂ ಮರೆಯೋಕ್ಕಾಗಲ್ಲ. ಎಲ್ಲರೂ ಸೇರಿ ದೇವಸ್ಥಾನದಲ್ಲಿ ಈ ರೀತಿ ಮಾಡಿರೋದು ನಮಗಂತೂ ತುಂಬಾ ಖುಷಿಯಾಯಿತು. ಅಂತೂ ಇಂತೂ ಪಾಪು ತೊಟ್ಲಲ್ಲಿ ಮಲ್ಕೊಂಡ, ಅವನಿಗೊಂದು ನಾಮಕರಣ ಆಯಿತು. ಇದೊಂದು ಸ್ಪೆಷಲ್ ಮೂಮೆಂಟು. ಹಾಗೆ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಆದಷ್ಟು ಸಪೋರ್ಟ್ ಮಾಡಿ. ಇದೊಂದು ಶಾಸ್ತ್ರ ನೋಡಿ, ಅವ್ರ ಅತ್ತೆನೇ ಎಲ್ಲ ಮುಗಿಸಿ. ಇನ್ನೂ ಶಾಸ್ತ್ರಗಳಿರುತ್ತೆ, ಕೆಲವೊಂದು ಬಿಟ್ಟರು. ಇದೆಲ್ಲ ಚೆಂದ ಇರುತ್ತೆ ಸಂಪ್ರದಾಯ ಪ್ರಕಾರ ಎಲ್ಲ ಮಾಡಿಕೊಂಡ್ರೆ. ಅವನಂತೂ ಆರಾಮಾಗಿದ್ದ ತೊಟ್ಲಲ್ಲಾಗಿರ್ಬೋದು, ಯಾರೇ ಎತ್ಕೊಂಡ್ರು ಚೆನ್ನಾಗಿತ್ತು. Thank you so much ಎಲ್ಲರೂ ಬಂದು ಈ ಒಂದು ಪ್ರೋಗ್ರಾಮ್ನ ನಡೆಸ್ಕೊಟ್ಟಿದ್ದಕ್ಕೆ. ಇದೊಂದು ಸಂಪ್ರದಾಯ. ಅದಾದಮೇಲೆ ಇದು 5 ಸುತ್ತು ಸುತ್ತಬೇಕು ಅತ್ತೆ.
ಆಯಿತು, ಅಂತೂ ಇಂತೂ ನಾಮಕರಣ ನೋಡಿ ಆರಾಮ ಮಲ್ಕೊಂಡಿದ್ದಾನೆ ಗುಂಡಪ್ಪ. ತುಂಬ ಅಂದರೆ ಎಲ್ಲ ಬಂದಿರೋಂಥವ್ರು ಅವ್ರಿಗೇನು ಗಿಫ್ಟ್ ಕೊಡಬೇಕು ಎಲ್ಲ ಕೊಟ್ಟರು.
ಸೀತಾ ಹೆಸರು.
ಆರಾಮಾಗಿದ್ದ ಅವನ ಪಾಡಿಗೆ ಅವನು, ಯಾರು ಎತ್ಕೊಂಡ್ರು ಸ್ವಲ್ಪನೂ ಕಿರಿಕ್ ಮಾಡಿಲ್ಲ. ನಮಗೆ ಅದೇ ಆಶ್ಚರ್ಯ. ನನ್ನ ಅಳಿಯ ಮತ್ತು ನನ್ನ ಮಗ ನಮ್ಮ ಪಾಪುಗೆ ಉಂಗುರ ಹಾಕ್ತವ್ರೆ ನೋಡಿ.
ಇಲ್ಲಡ ಇಲ್ಲಡ ಗಗನ ಈ ಕಡೆ. ಇಲ್ಲಿ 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 ಬುಜ್ಜಿ.
ಇವನೇ ಮೊದಲ ಮೊಮ್ಮಗ, ಅವನು ನಾಲ್ಕನೇ ಅವನು, ಅವನಿಗೆ ಉಂಗುರ ಹಾಕ್ತವನೆ.
ಹಾಕ್ರಿ.
ಮಿಥುನ್, ಗಗನ್, ಕುಶಾನ್ ಅಂತ ಕರಿಬೇಕು ಅಂತ ನಮ್ಮ ಆಸೆ ಇದೆ.
ಅಲ್ಲಿ
ನಾನೇ ಇಟ್ಕೊಂಡಿದ್ದು ಇವರಿಗೆಲ್ರಿಗೂ ಹೆಸರು ಮಿಥುನ್, ಗಗನ್, ಖುಷಿ, ಕುಶಾನ್ ಈ ಥರ ಕರಿಬೇಕು ಅಂತ ನನ್ನ ಆಸೆ.
ಈ ಕಡೆ ಗಗನ ಗಗನ.
ಎಲ್ಲರನ್ನೂ ಒಟ್ಟಾಗಿ ಬೆಳೆಸಿದ್ದೀವಿ. ನನ್ನ ಫ್ರೆಂಡ್ ಬಂದಿದ್ದರು ಲಕ್ಷ್ಮಿ ಮತ್ತು ಪುಷ್ಪ, ಅವರು ಗಿಫ್ಟ್ನ ಮೂವಿ ಮಾಡಿ ನಮ್ಮ ನಾಮಕರಣನ ಚೆಂದ ಮಾಡಿಕೊಟ್ರು. ನನ್ನ ಮಗಳಿದ್ದಾಳೆ, ತುಂಬ ಖುಷಿಯಾಯಿತು. ಫ್ರೆಂಡ್ಸ್ ಎಲ್ಲ ಸಂಡೇ ಆಗಿರೋದ್ರಿಂದ ನಾವು ಕೆಲವೊಂದು ಜನ ಬರೋಕ್ಕಾಗಲಿಲ್ಲ.
ಎಲ್ಲಿ
ಇವರು ನಮ್ಮ ಸ್ನೇಹಿತರು.
ಬಡಿಯನ ಬರು.
Thank you so much Pushpa, Lakshmi, Sannamma ಎಲ್ಲರೂ.
Kishan ಎಲ್ಲರ ಹತ್ರ ಇದೆ, ಕುಶಾನ್ ಅಂತ ಕರೀರಿ ಚೆನ್ನಾಗಿ.
ಹಾಗೆ ಅಂತೂ ಇಂತೂ ನಾಮಕರಣ ಸರಳವಾಗಿ ತುಂಬ ಚೆನ್ನಾಗಿ ನಡೀತು. ನಮ್ಮ ಮಾವ ಹಾಡು ಹೇಳ್ತಾರೆ, ಇವರು ಕೂಡ ಕಲಾವಿದರು.
ಜಗದ ಕಂಠ ಶ್ಯಾಮ ನೀಲಕಂಠ ನಾಮ ನುಡಿಯ ಶಿವನ ನಾಮ ಆಸೆ ಎಂಬ ಹೇಸಿ ಗುಣವ ನಾಶ ಮಾಡುವೆ ದೇವ. ಆಸೆ ಎಂಬ ಹೇಸಿ ಗುಣವ ನಾಶ ಮಾಡುವೆ ದೇವ. ಪಾಶ ಎಂಬ ಪಡದ ಪಾತ್ರ, ಪಾಶ ಎಂಬ ಪಡದ ಪಾತ್ರ ಮೋಸ ಹೋದನಯ್ಯ ನುಡಿಯ ಶಿವನ ನಾಮ. ಭಕ್ತಿ ಭಾವ ಪ್ರೇಮ ಜಗದ ಕರ್ತ ಶ್ಯಾಮ ನೀಲಕಂಠ ನಾಮ ನುಡಿಯ ಶಿವನ ನಾಮ. ತಂದೆ ತಾಯಿ ಬಂಧು ಬಳಗ ಎಂಬುದೆಂದು ರೂಪ ಮಾಡಿ, ತಂದೆ ತಾಯಿ ಬಂಧು ಬಳಗ ಎಂಬುದೆಂದು ರೂಪ ಮಾಡಿ, ಪಾಶ ಎಂಬ ಪಡದ ಪಾತ್ರ, ಪಾಶ ಎಂಬ ಪಡದ ಪಾತ್ರ ಮೋಸ ಹೋದನಯ್ಯ ನುಡಿಯ ಶಿವನ ನಾಮ. ಭಕ್ತಿ ಭಾವ ಪಾಮ ಜಗದ ಕಂಠ ಶ್ಯಾಮ ನೀಲಕಂಠ ನಾಮ.
ಬಾಯ್ ಹೇಳ್ರಿ, ಹಾಯ್ ಬಾಯ್ ಹೇಳ್ರಿ ಈಗ. ಬಾಯ್. ಈಗ ಹೇಳ.
ಎಲ್ಲ ಮಕ್ಕಳು ಬಂದಿದ್ವು, ಹಾಗಾಗಿ ಒಂದು ಭಜನೆ ಹಾಡು ಹೇಳ್ಕೊಡೋಣ ಅಂತ ಕೂತ್ಕೊಂಡೆ.
ಈಗ ಹೇಳ, ಈಗ ಹೇಳ.
ಅವರೇ ಒಂದು ಹೇಳ್ಬಿಟ್ರು, ತುಂಬ ಚೆನ್ನಾಗಿದೆ ಕೇಳಿ.
ಅಂತೂ ಇಂತೂ ನಾಮಕರಣ ಮಾಡಾಯಿತು ಕುಶಾನ್ ಅಂತ ಹೇಳಿ. ಇದು ನನಗೆ ತುಂಬ ಇಷ್ಟ ಆಗಿರೋ ಹೆಸರು. ಖುಷಿ, ಕುಶಾನು, ಗಗನ್, ಮಿಥುನ್ ಅಂತ ಹೇಳಿ ಇವೆಲ್ಲ ಮಕ್ಕಳಿಗೂ ನಾನೇ ಇಟ್ಕೊಂಡಿರೋದು. ಅಂತ ಹೇಳಿದ್ರೆ ನನಗೆ ಎಲ್ಲರನ್ನೂ ಒಟ್ಟಾಗಿ ಒಂದು ಪ್ರೀತಿ ಬಾಂಧವ್ಯದಿಂದ ಬೆಳೆಸಬೇಕು ಅನ್ನೋದು ತುಂಬ ಇಷ್ಟ ಆಯಿತು. ಹಾಗಾಗಿ ನಮ್ಮನೇಲಿರೋ ಮೂರು ಮಕ್ಕಳನ್ನು ನಾವು ಹಾಗೆ ಬೆಳೆಸಿದ್ದು. ಅವ್ರ ಮಕ್ಕಳು ಇವ್ರ ಮಕ್ಕಳು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಒಟ್ಟಾಗಿ ಒಂದೇ ಮನೇಲಿ ಬೆಳೆಸಿರೋದ್ರಿಂದ ಇವನಿಗೂ ಕೂಡ ಅಲ್ಲಿ ಇವನು ಒಬ್ಬ ಅಂತ ಹೇಳಿ. ಅಂದರೆ ಒಂದು ಕುಟುಂಬದಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ಇನ್ನು ಚಿಕ್ಕಪ್ಪನ ಮಗಳು, ದೊಡ್ಡಮ್ಮನ ಮಗಳು ಆ ಥರ ಇಲ್ಲ, ಎಲ್ಲರೂ ಒಟ್ಟಾಗಿ ಬೆಳಿಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಇದು ನಮ್ಮ ಸಿಸ್ಟರ್ಗಳು ಎಲ್ಲ ಫೋಟೋ ಸೆಕ್ಷನ್ ನೋಡಿ. ಮಗು ಜೊತೆ ಎಲ್ಲರೂ ಫೋಟೋ ತೊಗೊಂಡ್ರು. ಅವನು ಮಾತ್ರ ಆರಾಮಾಗಿ ಎಲ್ರಿಗೂ ಪೋಸ್ ಕೊಡ್ತಾ ಚೆಂದಾಗಿ ಮಲ್ಕೊಂಡಿದ್ದ. ಈಗ ಅವರ ಮಮ್ಮಿ ಪಪ್ಪ, ಇವರು ಅವ್ರ ಮಮ್ಮಿ ಪಪ್ಪ, ಅವರ ಅತ್ತೆ ಜೊತೆ ಪೋಸು, ಅವ್ರ ಚಿಕ್ಕಪ್ಪನ ಜೊತೆ, ಅವರ ಅಜ್ಜಿ ಅಂದ್ರ ಜೊತೆ, ಅವರ ಚಿಕ್ಕಮ್ಮನ ಜೊತೆ, ಇದು ಅವರ ಅತ್ತೆ, ಚಿಕ್ಕಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ, ಅವರ ಸೋದರತ್ತೆ ಮಾವ, ಅವರ ಚಿಕ್ಕಪ್ಪ, ದೊಡ್ಡಮ್ಮಂದಿರು, ಅವರ ಅತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದ್ರ ಮೂಲಕ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿದೆ ಅಂತ ಹೇಳಿ.